ಸಮಸ್ತ ದೇವಿ ಭಕ್ತ ಬಂಧುಗಳಲ್ಲಿ ಜನತೆಗೆ ಇದೇ ಜನವರಿ 14, 15 ಮಕರ ಸಂಕ್ರಮಣದ ಶುಭಾಶಯ ಕೋರುತ್ತಾ, ದೇಶಕ್ಕೆ ನಾಡಿಗೆ ಎಲ್ಲದಕ್ಕೂ ಒಳ್ಳೆಯದಾಗಲಿ ದೇವಿಯಲ್ಲಿ ಪ್ರಾರ್ಥನೆ ಮಾಡುತ್ತಾ, ತಮಗೆಲ್ಲರಿಗೂ ಅನುಗ್ರಹಿಸಲಿ, ಭಕ್ತರಿಗೆ ಮತ್ತು ನಾಡಿನ ಜನತೆಗೆ ಜಗತ್ತಿನ ಜನತೆಗೆ ಅನುಗ್ರಹಿಸಲಿ ಅಂಥೇಳಿ ಈ ಮೂಲಕ ಕಳಕಳಿಯ ಮನವಿ ಮಾಡ್ತಾ, ದೇವಿ ಸ್ಥಳದಲ್ಲೂ 2 ದಿನ ಅದೇ ಸಿಗಂದೂರು ಯಕ್ಷಗಾನ ಇದೆ. ಯಕ್ಷಗಾನ ಮಾಡೋದ್ರಿಂದ ಏನಪ್ಪ ಅಂದರೆ ಪ್ರಚಾರವೂ ಆಗಬೇಕು ಮತ್ತು ಕಲೆ ಉಳಿಸಬೇಕು. ಅದು ಗಂಡುಗಲೆ ಯಕ್ಷಗಾನ ಅಂತಂದರೆ ಅದು ನಶಿಸಿ ಹೋಗಬಾರ್ದು ಮತ್ತು ವೃದ್ಧಿ ಆಗಬೇಕು ಅಂಥೇಳಿ ನಾವು ಅದನ್ನು ಕಲೆಯನ್ನು ಪ್ರತಿ 4 ನವಂಬರಿಂದ ಮೇ ಎಂಡ್ವರೆಗೂ ನಾವು ಹಳ್ಳಿ ಹಳ್ಳಿಗೆ ಹೋಗಿ ಹಳ್ಳಿಯಲ್ಲಿ ಕೊಡ್ತಾಯಿದ್ದೇವೆ. ಹಳ್ಳಿಯ ಜನಕ್ಕೆ ಮನರಂಜನೆ ಮತ್ತು ದೇವಿಯ ಶಕ್ತಿ ಮತ್ತು ಕಲೆಯನ್ನು ಉಳಿಸಬೇಕು ಅನ್ನೋ ಒಂದು ಭಾವನೆ ಮೇಲೆ ಕೊಡ್ತಾಯಿದ್ದೀವಿ ವಿನಃ ಯಾವುದೇ ವ್ಯಾಪಾರೀಕರಣದಲ್ಲ. ಕಲೆ ಉಳಿಸಬೇಕು ಮತ್ತು ದೇವಿ ಮಹಿಮೆ ಗೊತ್ತಾಗಲಿ ಅನ್ನೋದಕ್ಕೆ ಒಂದು ಉದ್ದೇಶ ಇಟ್ಟು ಈಗಾಗಲೇ 20 ವರ್ಷ ಆಗಿದೆ ನಾವು ಸ್ಟಾರ್ಟ್ ಮಾಡಿ. ಹರಕೆ ಆಟಗಳು ಈಗಾಗಲೇ ಸಾಕಷ್ಟು ಬರ್ತಾಯಿದ್ದಾವೆ. ಇನ್ನೂ ತಾವು ಮಾಡಬೇಕು ಅನ್ನೋ ಒಂದು ಇಷ್ಟಪಟ್ಟಲ್ಲಿ ದೇವಸ್ಥಾನದಲ್ಲಿ ಬಂದು ನೀವು ಅಡ್ವಾನ್ಸನ್ನು ಕೊಟ್ಟು ನಿಮ್ಮ ಹೆಸರನ್ನು ನಮೂದಿಸಬೇಕು ಮತ್ತು ನಿಮ್ಮ ಡೇಟನ್ನು ತಗೊಂಡು ಹೋಗಬೇಕು. ಅದನ್ನು ಈ ಹಿಂದಿನಿಂದಲೂ ಅದನ್ನೇ ಮಾಡ್ತಾಯಿದ್ದೀವಿ, ಮುಂದೂ ಮಾಡ್ತೀವಿ. ಮುಂದೂ ಸಹ ಇದಕ್ಕೆ ನಿಮಗೆ ಅನುಕೂಲ ಆಗಲಿ ಅಂಥೇಳಿ ಈ ಕಳಕಳಿಯಲ್ಲಿ ಮನವಿ ಮಾಡ್ತೀವಿ. ಬೆಳಕಿನ ಸೇವೆ ಅಂಥೇಳಿ ವಿಶೇಷವಾಗಿ ಅವರ ಕಷ್ಟಗಳು ಬಂದಾಗ ಸಂಕಲ್ಪ ಮಾಡ್ಕೊಂಡು ಪೂಜೆ ಇದು ಯಕ್ಷಗಾನ ಮಾಡೋದ್ರಿಂದ ಅವರೆಲ್ಲವೂ ಪರಿಹಾರ ಆಗೋದ್ರಿಂದ ಅದು ರೂಢಿಯಲ್ಲಿರೋದ್ರಿಂದ ಅದನ್ನು ನಾವು ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಅದು ಭಕ್ತರು ಸಹ ಅದನ್ನು ಮುಂದುವರ್ಸ್ಕೊಂಡು ಬರಬೇಕು. ನಿಮಗೆ ಅನೇಕ ಕಷ್ಟ ನಷ್ಟ ಬಂದಾಗ ಬೆಳಕಿನ ಸೇವೆಯ ಮೂಲಕ ಆ ದೇವಿಗೆ ಪ್ರಾರ್ಥನೆ ಸಲ್ಲಿಸಿ ಮಾಡಿದಾಗ ನಿಮ್ಮ ಎಲ್ಲ ಕಷ್ಟಗಳು ನಿವಾರಣೆ ಆಗ್ತವೆ. ಅದು ಸತ್ಯವೂ ಹೌದು, ಅದು ನಿಜವೂ ಹೌದು. ಅದಕ್ಕೆ ತಾವೆಲ್ಲರೂ ಸಹಕರಿಸಿ ಮುಂದೆ ಅಂಥ ಹರಕೆ ಆಟಗಳನ್ನು ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ನಾಡಿನ ಸಮಸ್ತ ಜನತೆಗೆ ಇದೇ ಜನವರಿ 14, 15 ಮಕರ ಸಂಕ್ರಮಣದ ಶುಭಾಶಯ ಕೋರುತ್ತಾ, ದೇಶಕ್ಕೆ ನಾಡಿಗೆ ಎಲ್ಲದಕ್ಕೂ ಒಳ್ಳೆಯದಾಗಲಿ ಅಂಥೇಳಿ ಈ ಸಂದರ್ಭದಲ್ಲಿ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾ ತಮ್ಮೆಲ್ಲರಿಗೂ ಶುಭ ಕೋರುತ್ತೇನೆ.